ವೀಕ್ಷಕರೇ ನಮಸ್ಕಾರ. ರಾಜ್ಯ ಬಿಜೆಪಿಯಲ್ಲಿ ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗಿದೆ. ಈ ಬಾಂಬ್ ಬ್ಲಾಸ್ಟ್ ಆಗಿರೋ ಬೆಂಕಿಯ ರಭಸಕ್ಕೆ ಯಡಿಯೂರಪ್ಪ ಆ್ಯಂಡ್ ಟೀಮ್ ವಿಜಯೇಂದ್ರ ಸಮೇತ ಕೊಚ್ಕೊಂಡು ಹೋಗೋ ಸಾಧ್ಯತೆ ದಟ್ಟವಾಗಿದೆ. ದೊಡ್ಡ ಬಿರುಗಾಳಿ ಎದ್ದಿದೆ ರಾಜ್ಯ ಬಿಜೆಪಿಯಲ್ಲಿ. ಚುನಾವಣೆ ಏನಾದರೂ ನಡೆದ್ರೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಅವರಿಗೆ ಐವತ್ತು ಮತಗಳು ಬೀಳೋದು ಡೌಟ್. ಹಾಗಾದರೆ ರಾಜ್ಯ ಬಿಜೆಪಿಯ ಅಧ್ಯಕ್ಷರ ಚುನಾವಣೆಗೆ ನಡೆಯುವ ಮತದಾನದಲ್ಲಿ ಎಷ್ಟು ಜನ ಮತ ಮಾಡ್ತಾರೆ, ಎಷ್ಟು ಜನ ಮತ ಚಲಾಯಿಸ್ತಾರೆ, ಯಾರ್ಯಾರು ಮತದಾರರಿದ್ದಾರೆ? ಹಾಗಾದರೆ ಯಾಕೆ ವಿಜಯೇಂದ್ರ ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ? ಯಾಕೆ ಸಂಘ ಪರಿವಾರದ ಮೂಲದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯನ್ನ ಈ ಎಲ್ಲ ನಾಯಕರು ಸೇರಿ ಗೆಲ್ಲಿಸ್ತಾರೆ? ಇದು ರಾಜ್ಯ ಬಿಜೆಪಿಯ ಇನ್ಸೈಡ್ ಸ್ಟೋರಿ. ನಾನು ಹೇಮಂತ್. ವೀಕ್ಷಕರೇ, ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಪಕ್ಷಗಳಲ್ಲೂ ಕೂಡ ಗರಿಗೆದರಿದ ಚಟುವಟಿಕೆಗಳು ನಡೀತಾ ಇದ್ದಾವೆ. ಈ ಚಟುವಟಿಕೆಗಳ ಅಜೆಂಡಾ ಏನಪ್ಪಾ ಅಂದರೆ, ಮೂಲ ಮಂತ್ರ ಏನಪ್ಪಾ ಅಂದರೆ, ನಾನೇ ಕಿಂಗ್, ನಾನೇ ದೊಡ್ಡವನು, ನನ್ನಿಂದನೇ ಎಲ್ಲ, ನಾನೇ ಆಗಬೇಕು, ನಾನೇ ಮಾಡಬೇಕು ಅನ್ನುವಂಥದ್ದು ಒಂದೇ. ಇದು ಸಿಂಗಲ್ ಲೈನ್ ಅಜೆಂಡಾ. ಆದರೆ ಇದನ್ನು ಯಾರೂ ಬಾಯಿ ಬಿಟ್ಟು ಹೇಳ್ತಾ ಇಲ್ಲ. ಈಗ ಬಿ ಜೆ ಪಿಯಲ್ಲಿ ನಿನ್ನೆ ಏನು ಬಿ ಜೆ ಪಿಯ ಉಸ್ತುವಾರಿ ಏನು ಹೇಳಿದ್ರಲ್ಲ, ಚುನಾವಣೆಯನ್ನು ನಡೆಸಿ ನಾವು ಅಧ್ಯಕ್ಷರನ್ನ ಆಯ್ಕೆ ಮಾಡ್ತೀವಿ ಅಂತ, ಈ ಒಂದು ಬಾಂಬ್ ಏನು ಬಿದ್ದಿದೆಯಲ್ಲ ರಾಜ್ಯ ಬಿ ಜೆ ಪಿಯಲ್ಲಿ, ಇದು ಅಲ್ಲೋಲ ಕಲ್ಲೋಲವನ್ನೇ ಉಂಟು ಮಾಡಿಬಿಟ್ಟಿದೆ. ಯಡಿಯೂರಪ್ಪನವ್ರಿಗೆ ಈ ಒಂದು ಹೇಳಿಕೆ ನುಂಗ್ಲಾರ್ದ ತುತ್ತಾಗಿದೆ. ನೆನಪಿರಲಿ ವೀಕ್ಷಕರೇ, ಕಳೆದ ಬಾರಿ ರಾಜ್ಯಾಧ್ಯಕ್ಷ ಸ್ಥಾನದ ಚುನಾವಣೆ ನಡೆದಿದ್ದು ಯಾವಾಗ ಅಂದರೆ ನಲವತ್ತು ವರ್ಷಗಳ ಹಿಂದೆ. ನಲವತ್ತು ವರ್ಷಗಳ ಹಿಂದೆ ಚುನಾವಣೆ ನಡೆದಿತ್ತು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರ ಆಯ್ಕೆಗಾಗಿ. ಅದರ ನಂತರ ಇವಾಗ ನಡೀತಾ ಇರೋದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಡೆದ ಚುನಾವಣೆಯ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚುನಾವಣೆ ನಡೀತಾ ಇದೆ. ಆವಾಗ ಬಿ ಶಿವಪ್ಪ ಮತ್ತು ಎ ಕೆ ಸುಬ್ಬಯ್ಯ ನಡುವೆ ಒಂದು ಚುನಾವಣೆ ನಡೆದಿತ್ತು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ. ಈಗ ಬರೋಬ್ಬರಿ ನಲವತ್ತೊಂದು ವರ್ಷಗಳ ನಂತರ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯ ಮರ್ಮ ಏನು? ಈ ಚುನಾವಣೆಯಿಂದ ಬಿ ಜೆ ಪಿಗೆ ಲಾಭ ಏನು? ಈ ಚುನಾವಣೆಯಿಂದ ಯತ್ನಾಳ್ ಬಣಕ್ಕೆ ಲಾಭ ಏನು? ಈ ಚುನಾವಣೆಯಿಂದ ಯಡಿಯೂರಪ್ಪನವ್ರಿಗೆ ಲಾಭ ಏನು ಅನ್ನೋ ಲಾಭ ನಷ್ಟದ ಲೆಕ್ಕಾಚಾರದ ಕಂಪ್ಲೀಟ್ ಡೀಟೇಲ್ಸನ್ನು ನಾನಿವತ್ತು ನಿಮಗೆ ಕೊಡ್ತೀನಿ. ವೀಕ್ಷಕರೇ, ಈ ಚುನಾವಣೆಯಲ್ಲಿ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಚುನಾವಣೆಯಲ್ಲಿ ಓಟ್ ಹಾಕೋರು ಯಾರು? ಎಮ್ ಎಲ್ ಎಗಳು ಓಟ್ ಹಾಕ್ತಾರಾ? ಇಲ್ಲ. ಎಂ ಪಿಗಳು ಓಟ್ ಹಾಕ್ತಾರಾ? ಇಲ್ಲ. ಮಾಜಿ ಮಂತ್ರಿಗಳು ಅಂತ ಏನು ಅನ್ಸ್ಕೊಂಡವ್ರು ಓಟ್ ಹಾಕ್ಬೇಕಾ? ಅದು ಇಲ್ಲ. ಮಾಜಿ ಶಾಸಕರು? ಅದು ಇಲ್ಲ. ಈಗ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ ಪ್ರಹ್ಲಾದ್ ಜೋಶಿ ಅವರು, ಅವ್ರು ಓಟ್ ಹಾಕ್ತಾರಾ? ಇಲ್ಲ. ಸೋಮಣ್ಣ ಓಟ್ ಹಾಕ್ತಾರಾ? ಇಲ್ಲ. ಶೋಭಾ ಕರಂದ್ಲಾಜೆ ಓಟ್ ಹಾಕ್ತಾರಾ? ಅದು ಇಲ್ಲ. ಹಾಗಾದರೆ ಯಾರಪ್ಪ ಇಲ್ಲಿಯ ಮತದಾರರು?
ಎಷ್ಟು ಜನ ಮತದಾರರಿದ್ದಾರೆ, ಅವರೆಲ್ಲ ಯಾರ ಕಡೆ ಇದ್ದಾರೆ, ಯಾರ ಪರವಾಗಿ ಅವರು ಮತ ಚಲಾಯಿಸ್ತಾರೆ ಅನ್ನೋದನ್ನು ನೋಡ್ಲಿಕ್ಕೆ ಹೋದರೆ ವೀಕ್ಷಕರೇ, ಈ ಒಂದು ಚುನಾವಣೆಯಲ್ಲಿ ಮತ ಚಲಾಯಿಸೋಕ್ಕೆ ಕ್ಷೇತ್ರಕ್ಕೆ ಒಬ್ಬರಂತೆ ರಾಜ್ಯ ಬಿ ಜೆ ಪಿಯ ಪರಿಷತ್ತಿದೆ. ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬೊಬ್ಬ ಸದಸ್ಯರು ಇರುವಂತೆ, ವಿಧಾನಸಭೆಯ ಶಾಸಕರಿರುವಂತೆ ಈ ಒಂದು ರಾಜ್ಯ ಬಿ ಜೆ ಪಿ ಪರಿಷತ್ ಅಂತ ಒಂದೇನಿದೆ ಅದರಲ್ಲಿ ಕ್ಷೇತ್ರಕ್ಕೆ ಒಬ್ಬೊಬ್ಬರು ಸದಸ್ಯರಿದ್ದಾರೆ. ಈ ಸದಸ್ಯರು ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷ ಸ್ಥಾನದ ಚುನಾವಣೆಯ ಮತದಾರರು. ಇವರೆಲ್ಲ ಯಾರಿದ್ದಾರೆ? ಈ ಹಿಂದೆ ನೋಡಿ, ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರು ಏನಿದಾರಲ್ಲ, ಅವ್ರಿಗೆ ರಾಜ್ಯಕ್ಕೆ ಬಂದಿದ್ದಾರೆ. ಇವರು ಕೂಡ ರಾಜ್ಯದಲ್ಲಿ ಸಂಘಟನಾ ಕಾರ್ಯದರ್ಶಿ ಆಗಿದ್ದರು. ಅದಾದ ನಂತರ ಅರುಣ್ ಕುಮಾರ್ ಅವರು ಸಂಘಟನಾ ಕಾರ್ಯದರ್ಶಿ ಆಗಿದ್ದರು. ಇವರೆಲ್ಲ ಆರ್ ಎಸ್ ಎಸ್ ಮೂಲದವರು. ಈ ರಾಜ್ಯ ಬಿ ಜೆ ಪಿ ನಮ್ಮ ರಾಜ್ಯ ಅಂತ ಅಲ್ಲ, ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಬಿ ಜೆ ಪಿ ಸಂಘಟನೆಯಿಂದ ಬಂದಿದ್ದಂಥದ್ದು ಏನಿದೆಯಲ್ಲ ಎಲ್ಲ ಆರ್ ಎಸ್ ಎಸ್ ಮೂಲದವರು, ಸಂಘಟನೆಯಲ್ಲಿ ಇದ್ದವರು ಆರ್ ಎಸ್ ಎಸ್ ಮೂಲದವರು, ಅಧಿಕಾರಕ್ಕೆ ಬಂದವರು ಹೋದವರು ಬಿಡಿ, ಅದನ್ನು ಹೇಳ್ತಾ ಇಲ್ಲ ನಾನು. ಸಂಘಟನೆಯ ವಿಚಾರ ಅಂತ ಬಂದಾಗ, ಪಕ್ಷದ ಹುದ್ದೆಗಳು ಅಂತ ಬಂದಾಗ ಆರ್ ಎಸ್ ಎಸ್ ಅಲ್ಲೆಲ್ಲೂ ಕೂಡ ರಾಜಿ ಮಾಡಿಕೊಂಡಿಲ್ಲ, ಸಂಘ ಪರಿವಾರ ಅಲ್ಲೆಲ್ಲೂ ಕೂಡ ರಾಜಿ ಮಾಡಿಕೊಂಡಿಲ್ಲ, ಬಿ ಜೆ ಪಿ ಅಲ್ಲೆಲ್ಲೂ ಕೂಡ ರಾಜಿ ಮಾಡಿಕೊಂಡಿಲ್ಲ. ಎಮ್ ಎಲ್ ಎ ಟಿಕೆಟ್ ಬೇಕಾದ್ರೆ ಕೊಡ್ತಾರೆ, ಆದರೆ ತಾಲೂಕಾಧ್ಯಕ್ಷ ಸ್ಥಾನವನ್ನು ಕೊಡಲ್ಲ. ಇದು ಬಿ ಜೆ ಪಿಯ ಒಂದು ಸಿದ್ಧಾಂತ. ಈ ಸಿದ್ಧಾಂತವನ್ನು ಇಟ್ಕೊಂಡು ಇವತ್ತು ಯಡಿಯೂರಪ್ಪ ಮತ್ತು ಮಗನನ್ನು ಹಣಿಲಿಕ್ಕೆ ಬಿ ಜೆ ಪಿಯ ಹೈಕಮಾಂಡ್ ತಯಾರಾಗಿದೆ. ವೀಕ್ಷಕರೇ, ಎಷ್ಟು ಇದು ರಾಜಕೀಯ ಲೆಕ್ಕಾಚಾರಗಳು ಮಜಾ ಇರ್ತವೆ ನೋಡಿ. ಅವರನ್ನು ಆಗದೇ ಇರೋರನ್ನ ಹಣಿಲಿಕ್ಕೆ, ತುಳಿಲಿಕ್ಕೆ ಯಾವ ಯಾವ ರೀತಿ ತಂತ್ರಗಳನ್ನು, ಪ್ರತಿತಂತ್ರಗಳನ್ನು ಅಥವಾ ಕುತಂತ್ರಗಳನ್ನು ಮಾಡ್ತಾರೆ ಅನ್ನೋದನ್ನು ನೋಡೋಕೆ ಹೋದರೆ ಎಷ್ಟು ಮಜಾ ಇದೆ ಈ ಎಲೆಕ್ಷನ್ ಲೆಕ್ಕಾಚಾರ, ಎಷ್ಟು ಮಜಾ ಇದೆ ಅಂದರೆ, ಈಗ ಬಿ ಜೆ ಪಿ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ವಿಜಯೇಂದ್ರ ಹೇಳ್ತಾರೆ, ಇಟ್ಟ ಹೆಜ್ಜೆ ಹಿಂದಿಡಲ್ಲ, ಗುರಿ ಸಾಧಿಸೋವರೆಗೂ ರೆಸ್ಟ್ ಮಾಡಲ್ಲ ಅಂತ. ಆದರೆ ವಿಜಯೇಂದ್ರ ಅವರು ಈ ಚುನಾವಣೆ ಮುಗಿದ ನಂತರ ರೆಸ್ಟ್ ಮಾಡಲೇಬೇಕು. ಯಾಕೆ ಖಡಾಖಂಡಿತವಾಗಿ ನಾನು ಹೇಳ್ತೀನಿ ಅಂದರೆ, ಈ ಒಂದು ರಾಜ್ಯಾಧ್ಯಕ್ಷ ಚುನಾವಣೆಗೆ ಯಡಿಯೂರಪ್ಪನವರ ಮಗ ಸ್ಪರ್ಧಿಸಿದರೆ, ವಿಜಯೇಂದ್ರ ಸ್ಪರ್ಧಿಸಿದರೆ, ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದಂತಹ ಈ ಪರಿಷತ್ ಸದಸ್ಯರು ಅಂತ ಏನಿದ್ದಾರೆ, ಬಿ ಜೆ ಪಿಯ ರಾಜ್ಯ ಪರಿಷತ್ ಸದಸ್ಯರು, ಅಧ್ಯಕ್ಷ ಸ್ಥಾನದ ಮತದಾರರು, ಇವ್ರ್ಯಾರು ಕೂಡ ಯಡಿಯೂರಪ್ಪನವ್ರಿಗೆ ಕ್ಯಾರೆ ಅನ್ನಲ್ಲ. ಇವ್ರು ಯಾರು ಕೂಡ ಯಡಿಯೂರಪ್ಪನವರ ಮಗನಿಗೆ ಓಟ್ ಹಾಕಲ್ಲ. ಬೆರಳೆಣಿಕೆಯ ಓಟುಗಳು ಕೂಡ ವಿಜಯೇಂದ್ರ ಅವರಿಗೆ ಬೀಳಲ್ಲ ಅಂತ ಇವೇ ರಾಜಕೀಯ ಪಂಡಿತರ ಲೆಕ್ಕಾಚಾರಗಳು. ಯಾಕಂದರೆ ಅಲ್ಲಿರುವಂಥ ಪರಿಷತ್ ಸದಸ್ಯರೆಲ್ಲರೂ ಕೂಡ ಪಕ್ಷದ ನಿಷ್ಠಾವಂತ ಸಿದ್ಧಾಂತ ತತ್ವಕ್ಕೆ ಬದ್ಧರಾಗಿದ್ದಂಥವರು, ಸಂಘಟನೆಯಿಂದ ಬಂದಂಥವರು, ಸಂಘ ಪರಿವಾರದಿಂದ ಬಂದಂಥವರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕಂದ್ರೆ ಆರ್ ಎಸ್ ಎಸ್ನ ಮೂಲದವರು.
ಆರ್ ಎಸ್ ಎಸ್ಗೆ, ಸಂಘ ಪರಿವಾರಕ್ಕೆ ಯಡಿಯೂರಪ್ಪ ಅಥವಾ ಯಡಿಯೂರಪ್ಪನವರ ಮಗನಿಗೆ ಸ್ಥಾನಗಳನ್ನು ಕೊಡಬೇಕು, ಹುದ್ದೆಗಳನ್ನು ಕೊಡಬೇಕು ಅನ್ನೋ ಮನಸ್ಸು ಈಗಿಲ್ಲ ಅನ್ನೋದು ಕಳೆದ ಎರಡು ಮೂರು ವರ್ಷಗಳ ಬಿ ಜೆ ಪಿಯ ಬೆಳವಣಿಗೆಗಳನ್ನು ನೋಡಿದಾಗ ಎಂಥವ್ರಿಗೂ ಕೂಡ ಹೌದು ಅಂತ ಅನಿಸದೇ ಇರೋದು. ಇದಕ್ಕೆ ವ್ಯತಿರಿಕ್ತ ಎನ್ನುವಂತೆ ಲೋಕಸಭಾ ಚುನಾವಣೆಗೆ ಬಿ ಜೆ ಪಿಗೆ ಯಡಿಯೂರಪ್ಪನವರ ಸಪೋರ್ಟ್ ಬೇಕಿತ್ತು. ಹಂಡ್ರೆಡ್ ಪರ್ಸೆಂಟ್ ಕಾಯ ವಾಚ ಮನಸ ಅಂದರೆ ತನು ಮನ ಧನದೊಂದಿಗೆ ಯಡಿಯೂರಪ್ಪನವರು ಬಿ ಜೆ ಪಿಯ ಪರವಾಗಿ ನಿಲ್ಲಬೇಕಿತ್ತು. ಹಾಗಾಗಿ ವಿಜಯೇಂದ್ರ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಪಾರ್ಲಿಮೆಂಟ್ ಚುನಾವಣೆಯನ್ನು ಎದುರಿಸಿದ ಬಿ ಜೆ ಪಿ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಯಡಿಯೂರಪ್ಪನವರ ಮಗನ ನೇತೃತ್ವದಲ್ಲಿ ಚುನಾವಣೆಗೆ ಹೋಗಲಿಕ್ಕೆ ಅವ್ರು ತಯಾರಿಲ್ಲ. ಅವರಿಗೆ ವಿಜಯೇಂದ್ರ ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳಲಿಕ್ಕೆ ತಯಾರಿಲ್ಲ. ಈ ಒಂದು ಅಧ್ಯಕ್ಷ ಸ್ಥಾನದ ಚುನಾವಣೆ ನಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗುವವರಿಗೆ ಮೂರು ವರ್ಷದ ಅವಧಿ ಇರುತ್ತೆ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೀವಿ ನಾವು. ಮೂರು ವರ್ಷದ ಅವಧಿ ಅಂದರೆ ಯಾವಾಗ ಮುಗಿಯುತ್ತೆ? ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮುಗಿಯುತ್ತೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನಿದೆ, ಕರ್ನಾಟಕದಲ್ಲಿ ಎಲೆಕ್ಷನ್ ಬರುತ್ತೆ. ಆ ಎಲೆಕ್ಷನ್ಗೆ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಹೋಗೋಕ್ಕಾಗತ್ತಾ? ಹೋಗಿ ಒಂದು ವೇಳೆ ಈ ಕಾಂಗ್ರೆಸ್ನಲ್ಲಿ ಗುದ್ದಾಟಗಳು ಅದು ಇದು ನಡೀತಾ ಇದೆಯಲ್ಲ, ಏನಾದರೂ ಬಿ ಜೆ ಪಿ ಗೆದ್ದರೆ ಯಾರಾಗ್ತಾರೆ ಸಿ ಎಂ ಆವಾಗ? ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಹೋದರೆ ಯಾರಾಗ್ತಾರೆ? ಈ ಎಲ್ಲ ಲೆಕ್ಕಾಚಾರಗಳು ಇವಾಗಲಿಂದನೇ ಯತ್ನಾಳ್ ರೂಪದಲ್ಲಿ, ರಮೇಶ್ ಜಾರಕಿಹೊಳಿ ರೂಪದಲ್ಲಿ, ಈ ಮತ್ತೊಂದು ಅವರ ವಿಜಯೇಂದ್ರ ವಿರೋಧಿ ಟೀಮ್ಗಳ ರೂಪದಲ್ಲಿ ಬರ್ತಾ ಇದ್ದಾವೆ ಒಂದೊಂದೇ ಬಾಂಬ್ಗಳು ಯಡಿಯೂರಪ್ಪನವ್ರಿಗೆ. ಹಾಗಾದರೆ ಈ ಒಂದು ಲೆಕ್ಕಾಚಾರಗಳ ಪ್ರಕಾರ ಹೋದರೆ ವಿಜಯೇಂದ್ರ ಗೆಲ್ಲೋದು ಕಷ್ಟ. ಆರ್ ಎಸ್ ಎಸ್ ಪರವಾಗಿ ವಿಜಯೇಂದ್ರ ವಿರುದ್ಧ ಯಾರು ಸ್ಪರ್ಧಿಸ್ತಾರೆ? ಹಾಗಾದರೆ ಯತ್ನಾಳ್ ಏನಾದರೂ ಸ್ಪರ್ಧಿಸ್ತಾರಾ? ಯತ್ನಾಳ್ ಸ್ಪರ್ಧಿಸೋ ಸಾಧ್ಯತೆ ದಟ್ಟವಾಗಿದೆ. ಒಟ್ಟಿನಲ್ಲಿ ರಾಜ್ಯ ಬಿ ಜೆ ಪಿಯಲ್ಲಿ ಚುನಾವಣೆಯ ಮುಖಾಂತರ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತೀವಿ ಅನ್ನುವಂಥ ಹೈಕಮಾಂಡ್ನ ಒಂದು ನಿರ್ಧಾರ ಇದೆಯಲ್ಲ, ಇದು ಯಡಿಯೂರಪ್ಪನವ್ರಿಗೆ ಹಿನ್ನಡೆ ಅಂತಾನೆ ರಾಜಕೀಯವಾಗಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ.